ಈ ದಿನ ಏನು ಐ ಪಿ ಎಲ್ ಅಂತಿಮ ಪಂದ್ಯಾವಳಿಯಲ್ಲಿ ಆರ್ ಸಿ ಬಿ ಫೈನಲ್ ಬಂದಿರ್ತಕ್ಕಂಥದ್ದು ತುಂಬ ಸಂತೋಷ ಇವತ್ತು ವಿರಾಟ್ ಕೊಹ್ಲಿ ಅವರ ಹದಿನೆಂಟು ವರ್ಷ ಸಾಧನೆಯಲ್ಲಿ ಇವತ್ತು ಫೈನಲ್ ಮ್ಯಾಚಲ್ಲಿ ನಮ್ಮ ಕರ್ನಾಟಕಕ್ಕೆ ಆರ್ ಸಿ ಬಿ ಮ್ಯಾಚ್ಗೆ ಘನತೆ ತರ್ತಕ್ಕಂಥ ಒಂದು ವಿಷಯದಲ್ಲಿ ಇವತ್ತು ತಿರುಪ್ತಿ ತಿಮ್ಮಪ್ಪನ ದರ್ಶನ ಮಾಡಿಕೊಂಡು ಇವತ್ತು ಗೆಲ್ಬೇಕು ಅಂತ ನಾನು ಪ್ರಾರ್ಥನೆ ಮಾಡಿಕೊಂಡು ಅವ್ರು ಒಳ್ಳೆಯದಾಗಲಿ ಅಂತ ಆಲದ ಬಷ್ಟು ಹೇಳ್ತೀನಿ ನಮಸ್ಕಾರ